ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಜನಪ್ರತಿನಿಧಿ ಆಗಿದ್ರಿ ಇಷ್ಟು ಗೊತ್ತಿದ್ರು ಕೂಡ ಏ ಕರಿ ಟೋಪಿ ಹಾಕಿರೋನು ಎಮ್ ಎಲ್ ಎ ಬಾರಪ್ಪ ಅಂತೀರಿ ಅಲ್ಲಿ ಗುಂಪೊಳಗಡೆ ಜಮೀರಾ ಮಧ್ಯೆ ಏನಾದ್ರೂ ಕೂಡ ಟೋಪಿ ಹಾಕೊಂಡು ಕೊಡ್ರಿ ಬಿಳಿ ಸೊ ಟೋಪಿ ಹಾಕಿರೋ ಸಾಮಣ್ಣ ಬಾರೋ ಅಂತ ಕರಿತೀರ ನೀವು ದಮ್ಮಿದ್ಯಾ ಹಾಂ ನಿಮ್ಮ ಬ್ರದರ್ಸನ್ನು ಕರೆಯೋಕ್ಕಾಗಲ್ಲ ಕರಿ ಟೋಪಿ ಹಾಕಿರೋ ಎಮ್ ಎಲ್ ಎ ಬಾರೋ ಅಂತೀರಿ ಬ್ರದರ್ಸನ್ನ ಕರೀರಿ ಸರ್ ನೋಡೋಣ ಬಿಳಿ ಟೋಪಿ ಹಾಕಿರೋ ಸಾಮಣ್ಣ ಬಾರೋ ಜಮೀರು ಅಂತ ಕರೀರಿ ನಿಮ್ಮ ದಮಿದ್ರೆ ಕರೀರಿ ಭಾಳ ನೀವೆಲ್ಲ ಏನು ವೀರಾವೇಶದಿಂದ ಮಾತಾಡ್ತೀರಿ ಭಾಳ ಶಕ್ತಿವಂತರಲ್ಲ ನೀವು ಕರೀರಿ ಸಾರ ಅದನ್ನು ಕರೆಯೋಕ್ಕೆ ನಿಮ್ಮ ಕೈಲಿ ಆಗಲ್ಲ ಇಲ್ಲಿ ಏನ ಮುನಿರತ್ನ ಅವ್ರನ್ನ ಟಾರ್ಗೆಟ್ ಮಾಡಿ ಸರ್ ಜನ ಗೆಲ್ಸಿದರೆ ಗೌರವ ಕೊಡಿ ನಿಮಗೆ ಅವ್ರು ಇನ್ಯಾರನೂ ಜನಪ್ರತಿನಿಧಿ ಮಾಡ್ಕೊಳ್ಬೇಕು ಕುಸುಮ ಅವ್ರನ್ನೇನೋ ದಂಡಿಗೆ ಕೂರಿಸ್ಬೇಕು ಎಮ್ ಎಲ್ ಸಿ ಮಾಡ್ಕೊಳ್ಳಿ ಸರ್ ರಾಜ್ಯಸಭಾ ಕಳಿಸಿ ಅದು ಬಿಟ್ಟು ನೀವು ಅಲ್ಲಿರುವಂಥ ಚುನಾಯಿತ ಪ್ರತಿನಿಧಿನ ರಾಜರಾಜೇಶ್ವರಿ ನಗರದ ಜನ ಗೆಲ್ಸಿರುವಂಥ ಚುನಾಯಿತ ಪ್ರತಿನಿಧಿನ ನೀವು ಅವಮಾನ ಮಾಡ್ತೀರಿ ಅಂತಂದ್ರೆ ಅಲ್ಲಿನ ಮತದಾರನ ಅವಮಾನ ಮಾಡ್ದಂಗೆ ಯಾಕೆ ಅದನ್ನ ಮಾಡ್ತಾ ಇದ್ದೀರಿ ಸರ್ ನೀವು ಕಾಂಗ್ರೆಸ್ಸಿನ ಹೈಕಮಾಂಡ್ ಗೊತ್ತಿದೆ ಹೊರತು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಗೊತ್ತಿಲ್ಲ ಅದಕ್ಕೋಸ್ಕರ ಈ ಥರ ಮಾತಾಡ್ತಾರೆ ಅದನ್ನು ಓದ್ಕೊಳ್ಳೋಕೇಳಿ ಅಧಿಕಾರ ಯಾರಿಗೆ ಸಲ್ಲಬೇಕು ಅನ್ನೋದು ಒಂದು ಕ್ಷೇತ್ರದ ಜನಪ್ರತಿನಿಧಿಗೆ ಅದು ಗ್ರಾಮ ಪಂಚಾಯಿತಿ ಮೆಂಬರ್ ಇರ್ಬೋದು ಪಾರ್ಲಿಮೆಂಟೇರಿಯನ್ ಇರ್ಬೋದು ಮಿನಿಸ್ಟರ್ ಇರ್ಬೋದು ಸ್ಥಳೀಯ ಜನಪ್ರತಿನಿಧಿಗಳಿಗೆ ನಾವು ಆಹ್ವಾನ ಕೊಡಬೇಕು ಅವರ ನೇತೃತ್ವದಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡಬೇಕು ನೀವು ಮಿನಿಸ್ಟರ್ ಬರಲಿ ನಿಮ್ಮ ಕಾಂಗ್ರೆಸ್ಸಿನ ಯಾರು ನಿಮ್ಮ ಯಾರು ಇದ್ದಾರು ನಿಮ್ಮ ಕಾರ್ಯಕರ್ತರು ಯಾರಿದ್ದಾರೆ ನಿಮಗೆ ಪ್ರೀತಿ ಪಾತ್ರರು ಯಾರಿದ್ದಾರೆ ಬಂದು ನಿಮಗೆ ಬುಕ್ಕಾಗಿ ಕೊಟ್ಟು ರಿಸೀವ್ ಮಾಡ್ಬೋದೇ ಇವತ್ತು ವೇದಿಕೆ ಮೇಲೆ ಕೂರಿಸ್ಕೊಳ್ಳೋಕ್ಕಾಗಲ್ಲ ವೇದಿಕೆ ಮೇಲೆ ಹೆಂಗೆ ಕೂರಿಸ್ಕೊಳ್ತೀರಿ ಯಾವ ಶಿಷ್ಟಾಚಾರದ ಅನುಗುಣವಾಗಿ ನೀವು ವೇದಿಕೆ ಮೇಲೆ ಕೂರಿಸ್ಕೊಳ್ತೀರಿ ಇಡೀ ಕ್ಷೇತ್ರದಲ್ಲಿ ಹಿಂದಿನ ದಿನ ಮದುವೆ ಹಿಂದಿನ ದಿನ ಎಲ್ಲ ಕಡೆ ಫ್ಲೆಕ್ಸು ಇದೆ ಕುಸುಮವ್ರಿಗೂ ರಾಜರಾಜೇಶ್ವರಿ ಕ್ಷೇತ್ರದ ಡಿಫೀಟೆಡ್ ಕ್ಯಾಂಡಿಡೇಟ್ ಅಷ್ಟೇ ಜನ ಅವ್ರಿಗೆ ಆಶೀರ್ವಾದ ಮಾಡಿಲ್ಲ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಪ್ರಯತ್ನ ಮಾಡಲಿ ಅವ್ರಿಗೆ ಒಳ್ಳೇದಾಗಲಿ ನಾವೇನವ್ರು ಕೆಟ್ಟದಾಗ್ಲಿ ಅಂತ ನಾವು ಬಯಸಲ್ಲ ಆದರೆ ಜನ ಕೊಡೋದು ಅಧಿಕಾರವನ್ನು ನಿಮಗೆ ಡಿ ಕೆ ಶಿವಕುಮಾರ್ ಅವರು ನಿಮಗೆ ಬೇಕಾದವರು ಕಾಂಗ್ರೆಸ್ಸಿನ ನಾಯಕರು ಕಾಂಗ್ರೆಸ್ ಪಕ್ಷ ನಮ್ಮದು ಅನ್ನೋ ಕಾರಣಕ್ಕೆ ಪಕ್ಷನ ಇಟ್ಕೊಂಡ್ಬಿಟ್ಟು ನೀವು ಅಧಿಕಾರ ನಡೆಸೋಕ್ಕೆ ಬರಬಾರ್ದು ಅಲ್ಲಿಗೆ ಸ್ಥಳೀಯ ಜನಪ್ರತಿನಿಧಿಗಳಿಗೆ ಗೌರವ ಕೊಡೋ ಕೆಲಸ ಮಾಡಬೇಕು ಡಿ ಕೆ ಶಿವಕುಮಾರ್ ಅವರೇ ಶಾಶ್ವತವಾಗಿ ಯಾರಿಗೂ ಅಧಿಕಾರ ಇರೋಲ್ಲ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನೀವು ಜಾಬ್ಲೆಸ್ ಆಗಿ ಆಗ್ತೀರಿ ಅವಾಗ ಬಿ ಜೆ ಪಿ ಅವರು ಹೀಗೆ ನಡ್ಕೊಳಕ್ಕಾಗುತ್ತಾ ಸರಿ ಗೌರವನ ಕೊಡುವಂಥದ್ದನ್ನು ಕಲ್ತ್ಕೊಳ್ಳಿ ಸರ್ ಡಿ ಕೆ ಅವರು ಈ ರೀತಿ ವರ್ತನೆ ಮಾಡೋದು ನೋಡಿದ್ರೆ ಸಿದ್ದರಾಮಯ್ಯವರಿಗೆ ನಿಜವಾಗ್ಲೂ ಖುಷಿಯಾಗಿರುತ್ತೆ ಯಾಕೆ ಅಂತ ಹೇಳಿದರೆ ಡಿ ಕೆ ಅವರು ಎಲ್ಲರನ್ನ ಪ್ರೀತಿ ವಿಶ್ವಾಸದಿಂದ ಎರಡೂವರೆ ವರ್ಷದಿಂದ ನಡ್ಕೊಂಡಿದ್ರೆ ಆ ಬೆಂಗಳೂರಿನಲ್ಲಿ ಆ ಬ್ಲ್ಯಾಕ್ ಬಗ್ ಕಂಪನಿಯವನು ಗುಂಡಿ ಬಿದ್ದೋಗಿದೆ ಇಲ್ಲ ನಾವು ಬೇರೆ ಕಡೆಗೆ ಶಿಫ್ಟ್ ಮಾಡ್ತಿದ್ದೀವಿ ಅಂತ ಹೇಳಿ ತೊಗೊಂಡ್ರೆ ಏನು ನಾನು ಬ್ಲಾಕ್ ಮೇಲ್ ಮಾಡ್ತೀರಾ ಅಂತ ಕೇಳ್ತೀರಿ ಸರ್ ಬ್ರ್ಯಾಂಡ್ ಬೆಂಗಳೂರು ಬ್ಯಾಂಗ್ ಬೆಂಗಳೂರು ಅಂತ ಟಮ್ಟೆ ಹೊಡೆದ್ಬಿಟ್ಟು ಬಂದವರು ಯಾರು ಗುಂಡಿ ಮುಚ್ಚಕ್ಕಾಗಲಿಲ್ಲ ಬಿ ಜೆ ಪಿ ಸರ್ಕಾರ ಇದ್ದಾಗ ನೀವು ತರಾವರಿ ಆರೋಪಗಳು ಮಾಡಿರಿ ಆದರೆ ಯಾರು ರಸ್ತೆ ಗುಂಡಿ ಬಿದ್ದಿದೀವಿ ಅಂತ ಯಾರೂ ಹೇಳಲಿಲ್ಲ ಸರ್ ಆಮೇಲೆ ಅಲ್ಲಿ ಒಂದು ಮೇಕೆದಾಟುನಲ್ಲಿ ಮಾಡ್ತೀವಿ ನಮ್ಮ ನಡಿಗೆ ಯಾವುದೋ ಎಂದೋ ನೀರಿನ ಕಡೆಗ ಏನೋ ಹೇಳಿದ್ರು ಒಂದು ಅವಾಗ ನಮ್ಮ ನೀರು ನಮ್ಮ ಹಕ್ಕು ಅಂತ ಬಂದರು ಆಯ್ತಾಯ್ತು ಸರ್ ಮೇಕೆದಾಟು ಎರಡೂವರೆ ವರ್ಷ ಆಯಿತು ಸ್ಟಾಲಿನಿಗೆ ಒಂದು ಮಾತು ಹೇಳೋಕ್ಕಾಗಲ್ಲ ಮತ್ತು ಕೇಂದ್ರ ಸರ್ಕಾರದ ಹತ್ರ ಬೆರಳು ತೋರಿಸ್ತೀರಿ ಇಂಥ ಪರಿಸ್ಥಿತಿ ಬಂದು ಸರ್ ನಿಮ್ಮ ಈ ನಡತೆಯಿಂದಾಗಿ ಸಿದ್ದರಾಮಯ್ಯವರು ಆರಾಮಾಗಿದ್ದಾರೆ ನಾನು ಡಿ ಕೆ ಶಿವಕುಮಾರ್ ಅವರೇ ನೀವು ಕೂಡ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಕಾಂಗ್ರೆಸ್ಸಿಂದ ನೀವು ಆಯ್ಕೆ ಆದಂಥವ್ರು ಎಮ್ ಎಲ್ ಎ ಆದವರು ಮಂತ್ರಿ ಆಗಿದ್ದೀರಿ ಈಗ ಉಪಮುಖ್ಯಮಂತ್ರಿ ಆಗಿದ್ದೀರಿ ನೀವು ಮುಖ್ಯಮಂತ್ರಿ ಆಗಬೇಕು ಅನ್ನೋ ನಿಮ್ಮ ಆಸೆ ಖಂಡಿತ ನಾನು ತಪ್ಪು ಅಂತೇಳಿ ಯಾಕೆಂದರೆ ಇಲ್ಲಿರುವಂಥ ಒಬ್ಬ ಎಮ್ ಎಲ್ ಎ ಆದ ಕೂಡಲೇ ಮಂತ್ರಿ ಆಗಬೇಕು ಮಂತ್ರಿ ಆದರೆ ಮುಖ್ಯಮಂತ್ರಿ ಆಗಬೇಕು ಅಂತ ಬಯಸ್ತಾನೆ ನೀವು ಹೆಚ್ಚು ಕಡಿಮೆ ನಲವತ್ತು ವರ್ಷದಿಂದ ಚುನಾಯಿತ ಜನಪ್ರತಿನಿಧಿ ಆಗಿದ್ದೀರಿ ನಿಮಗೆ ಆಸೆ ಇರೋದು ತಪ್ಪಲ್ಲ ಆದರೆ ಜನ ನಿಮ್ಮ ನಿಮ್ಮ ವ ವರ್ತನೆ ಅನ್ನೋದು ನಿಮ್ಮ ನಡವಳಿಕೆ ಇರೋಂಥದ್ದು ನಾಳೆ ಬೆಳಗ್ಗೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಜನ ಮನಸ್ಸಿಗೆ ಅನಿಸಬೇಕು ಆ ರೀತಿ ನಡ್ಕೊಳ್ಳಿ ಸರ್ ಇಲ್ಲಾಂದರೆ ಸಿದ್ದರಾಮಯ್ಯನವರು ನಿಮ್ಮ ನಡವಳಿಕೆನೇ ಮುಂದೆ ಮಾಡಿ ಮಾಡಿ ಇವ್ರಿಗೆ ನಿಮ್ಮನ್ನ ರೂಲ್ ಮಾಡೋಕ್ಕಾಗಲಿ ಇವ್ರು ಬಂದ್ರೆ ಬರೀ ರೌಡಿಜ ಮಾಡ್ತಾನೆ ಅನ್ನೋ ಥರದ್ದು ನಿಮ್ಮನ್ನು ಬಿಂಬಿಸಿಬಿಟ್ಟು ನಿಮ್ಮನ್ನು ಹಾಳು ಮಾಡ್ತಾರೆ ದಯವಿಟ್ಟು ಇದಕ್ಕೆ ಆಸ್ಪದ ಕೊಡಕ್ಕೆ ಹೋಗ್ಬೇಡಿ ನಿಮಗೆ ಕನ್ಸರ್ನ್ ಇಟ್ಕೊಂಡು ಹೇಳ್ತೇವೆ ಸರ್ ನನ್ನ ಪ್ರಶ್ನೆ ಅದೇ ಆಗಿತ್ತು ಅಂದ್ರೆ ಸಿಎಂ ಗಾದಿ ಆ ವಿಚಾರಕ್ಕೆ ಶಾಸಕರ ಬೆಂಬಲ ಇಂಪಾರ್ಟ್ ಅಂದ್ರೆ ಶಾಸಕರ ಸಂಖ್ಯೆ ಇಂಪಾರ್ಟೆಂಟ್ ಅಲ್ಲ ಹೈಕಮಾಂಡೇ ಮುಖ್ಯ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅದನ್ನ ಯಾರು ಯಾವಾಗ ಎಲ್ಲಿರಬೇಕು ಅನ್ನೋದನ್ನ ಅಂತ ಅವರ ಹೈಕಮಾಂಡ್ ತೀರ್ಮಾನ ಮಾಡೋ ಅಂಥದ್ದು ಇಷ್ಟೇ ಪ್ರತಿ ತಿಂಗಳು ಡಿ ಕೆ ಏನಾದರೂ ನೂರು ಕೋಟಿ ಕಳಿಸ್ತಾ ಇದ್ದಾರೆ ಅಂತಂದರೆ ಸಿದ್ದರಾಮಯ್ಯ ನೂರೈವತ್ತು ಕೋಟಿ ಕಳಿಸಿದ್ರೆ ಸಿದ್ದರಾಮಯ್ಯ ಅಧಿಕಾರದಲ್ಲಿ ಮುಂದುವರಿತಿರ್ತಾರೆ ಡಿ ಕೆ ಒಂದು ನೂರ ಇನ್ನೂರು ಕೋಟಿ ಕಳಿಸಿದ್ರಾಮಯ್ಯ ಅವ್ರು ಐವತ್ತು ಕೋಟಿ ಕಳಿಸಿದ್ರೆ ಡಿ ಕೆ ಮುಂದುವರಿಸ್ತಾರೆ ಇದು ಅವ್ರ ಹೈಕಮಾಂಡ್ ನಿಯಮ ಇರುವಂಥದ್ದು ಅವರಿಗೆ ಇದು ಈ ಸಾರ್ವಜನಿಕ ಜೀವನದ ಬಗ್ಗೆ ಅವ್ರು ಮಾತಾಡ್ತಿಲ್ಲ ಅವರು ಹೈಕಮಾಂಡ್ ತೀರ್ಮಾನ ಈ ಥರ ಇರುತ್ತೆ ಸೂಟ್ ಯಾರು ಜಾಸ್ತಿ ಕಳಿಸ್ತಾರೆ ಅವರು ಅಧಿಕಾರದಲ್ಲಿ ಮುಂದುವರಿತಾರೆ ಸೂಟ್ ಗ್ಯಾಸ್ ಸರಿಯಾಗಿ ಕಳಿಸ್ಲಿಲ್ಲ ಅಂತಾರೆ ಅವ್ರು ಇಳಿಸ್ಬಿಟ್ಟು ಬೇರೆಯವ್ರನ್ನ ಚೇಂಜ್ ಮಾಡ್ತಾರೆ ಅಷ್ಟೇ light news